ನೋಡ್ತಾ ಇದ್ದಿದ್ದು.
ಅಮ್ಮ, ನಿಮ್ಮಲ್ಲಿ ಏನು ಯೂನಿಫಾರ್ಮ್ ಇಲ್ವಾ? ಇವ್ರಿಗೆಲ್ಲ ಇದೆ.
ಇವ್ರಿಗೆಲ್ಲ
ಅವ್ರು ಆರಾಮಾಗಿ ನಿಕ್ಕರ್ ಹಾಕೊಂಡ್ಬರ್ತಾರೆ.
ಅಲ್ಲ, ಜೀನ್ಸ್ ಪ್ಯಾಂಟ್ ಹಾಕ್ಬೋದು ಸರ್ಕ್ಯುಲರ್ ಇದೆಯಲ್ಲ ಮೇಡಮ್, ಗೌರ್ಮೆಂಟು ಜೀನ್ಸ್ ಪ್ಯಾಂಟ್ ಹಾಕೊಂಡು ಬಂದ್ಬಿಟ್ಟಿದ್ಯಾ? ಜೀನ್ಸ್ ಪ್ಯಾಂಟ್ ಹಾಕ್ಬಾರ್ದು ಅಂತ ಇದೆ ಸರ್ಕ್ಯುಲರ್ ಸರ್.
ಸರ್ಕಾರ ಇದೆ, ಜೀನ್ಸ್ ಪ್ಯಾಂಟ್ ಹಾಕಂಗಿಲ್ಲ ಅಂತ.
T shirt jeans pant ಹಾಕೊಂಡು ಬರಂಗಿಲ್ಲ.
ಅವನು ಯಾರ ಅಲ್ಲ, ಏನಾಗಿದ್ದಾನೆ?
ಜೀನ್ಸ್ ಪ್ಯಾಂಟ್
ಏ, ನೀನ್ ಏನಾಗಿದೆ ಬೈರೇಶ್ವರ?
Sir, manager sir.
ನೀನ್ ಮ್ಯಾನೇಜರ್ ಥರ ಕಾಣ್ತೀಯನಾ? ಫಿಲ್ಮ್ ಆಕ್ಟರ್ ಥರ ಇದೆಯಾ?
ಅಂದ್ರೆ ಇವ್ರಿಗೆ ಮ್ಯಾನೇಜರ್ ಕೊಟ್ಟಿದ್ರಂತೆ ಮೇಲ್ಗಡೆ, ಅದಕ್ಕೆ is not a B class A class. ಅದಕ್ಕೇನೆ ಕಂಪ್ಲೇಂಟ್ ಆದ್ಮೇಲೆ ಇವನ್ನ ಚೇಂಜ್ ಮಾಡಿದ್ದಾರೆ ಇದರಿಂದ ಅಕೌಂಟ್ಸ್ ಇಂದ. ಕರೆಕ್ಟ್ ತಾನೆ? ನೀನ್ ಈ ಕಡೆ ಬಾಮ್ಮ, ನೀನ್ ಸಾಹೇಬ್ರಿಂದ ನಿಂತ್ಕೋಬೇಡ ಅಪ್ಪ, ದಯವಿಟ್ಟು ಸಾಹೇಬ್ರಿಂದ ನಿಂತ್ಕೋಬೇಡ.
ಎರಡೇನಾ ಹೋಗ್ತಾ ಇಲ್ಲ ನೋಡು.
ಒಂದೊಂದು ಲಕ್ಷ ಅಲ್ಲ, ಹೋಗ್ತಾ ಇಲ್ಲ ಅಲ್ಲಮ್ಮ ಗಾಡಿ. ಇದು ಹದಿಮೂರನೇ ತಾರೀಕು ನೈಟ್ ಮಾಡಿದ್ದಾನೆ.
ಅಮ್ಮನ ಅಕೌಂಟಿಂದ ನನ್ನ ಅಕೌಂಟ್ಗೆ ಎರಡು ಸಲ ಟ್ರಾನ್ಸ್ಫರ್ ಮಾಡ್ತಾರೆ
ಯಾರು?
ಏನಕ್ಕೆ
ನಾನೇ ನಾನೇ
ನೀನು ಹೆಂಗ್ ಮಾಡ್ತೀಯ?
ಲಕ್ಷ ಲಕ್ಷ ಏನಕ್ಕೆ ಮಾಡ್ತೀಯಪ್ಪ?
ಏ, ಫೋರ್ತ್ ಮೇ ಕಣೋ.
ಅಮ್ಮನೇ ಕಣಪ್ಪ, ಲಕ್ಷ ಲಕ್ಷ ಏನಕ್ಕೆ ಮಾಡ್ತೀಯ
ಓ
ಮೇಡಮ್?
ಅಯ್ಯಯ್ಯೋ.
ಲಕ್ಷ ಲಕ್ಷ
ಏ ಅಣ್ಣ ಭೈರವೇಶ್ವರ,
ಎಷ್ಟು ಸ್ಯಾಲ್ರಿ ಅಪ್ಪ ನಿನ್ಗೆ?
ಸರ್. ಎಂಬತ್ತು ಸಾವಿರ ಎಂಬತ್ತು ಸಾವಿರ.
ಸ್ಯಾಲ್ರಿ ಎಷ್ಟು? ಒಂದು ನಿಮಿಷ. ಮೇ ಹಾಂ ಥರ್ಡ್ ಮೇ ಒಂದು ಲಕ್ಷ, ಅವತ್ತೇ ಇನ್ನೊಂದು ಲಕ್ಷ.
ಅಲ್ಲ, ಇದೆಲ್ಲ ಫೇಲ್ ಆಗಿದೆ ಮೇಡಮ್. ಇದು ಬ್ಲೂ ಟಿಕ್ ಇರೋದು ಮಾತ್ರ.
ಇದು ಇದೆಯಲ್ಲ ತರ್ಟೀನ್ತ್ ಮೇ ಮೂರು ಲಕ್ಷ,
ಹಾಂ, ಒಂದು, ಎರಡು, ಮೂರು, ಮೂರು ಲಕ್ಷ, ನಾಲ್ಕು,
ಒಂದು ಲಕ್ಷ ಐದು.
ಐದು ಲಕ್ಷ ಈ ಮೇ ತಿಂಗಳಲ್ಲೇ ಟ್ರಾನ್ಸಾಕ್ಷನ್ ಮಾಡಿದ್ಯಲ್ಲ.
ಅಮ್ಮನ ಅಕೌಂಟಿಂದ ನನ್ನ ಅಕೌಂಟಿಗೆ
ಏನಕ್ಕಪ್ಪ ಅಮ್ಮನ ಅಕೌಂಟಿಂದ ಪರ್ಮಿಷನ್ ತಗೊಂಡಿದ್ಯಾ?
ಹೇಳಿ ಸರ್.
ನಿನ್ನ ಹೆಂಡತಿ ನಾನು ಹುಷಾರಾಗಿ ಮಾತಾಡು, ಪಾಪ ಅರ್ಜೆಂಟ್ ಮಾತಾಡು.
ಹಾಂ, ಹುಷಾರು. ಹಾಂ,
ಏ ಮೈಕ್ ಆನ್ ಮಾಡು.
ಹಾಂ, ಓಕೆ, ಬರ್ತೀನಿ.
ಏ, ನಮಗೆ ಊಟ ಇಲ್ಲ, ನಿನ್ಗೆ
ಏ, ಅವ್ರು ಎಲ್ರಿ ಅವ್ರು ನಿಮ್ಮ ಅಡ್ಮಿನಿಸ್ಟ್ರೇಟರ್ ಬಾಬು ಎಲ್ಲಿದ್ದಾರೆ? ಬಾಬು, ಮೊಬೈಲ್ ಕೊಡು ನಿಂದು.
ನಿನ್ನ ಪರ್ಮಿಷನ್ ತಗೋಬೇಕು ಗೊತ್ತಿದ್ಯಾ? ಕೆ ಸಿ ಎಸ್ ಇದರಲ್ಲಿ ಕಾಂಡಕ್ಟ್ ರೂಲ್ಸ್ ಕಣ. ಪರ್ಮಿಷನ್ ತಗೋಬೇಕು ಅಂತ ಗೊತ್ತಿದೆ ನಿನಗೆ? ನಿಮ್ಮ ಹೈಯರ್ ಆಫೀಸರ್ ಯಾರು?
Immediate officer C E O C E O madam sir.
ನಿನ್ immediate officer ನೀವು ಲೆಕ್ಕಕ್ಕಿಲ್ಲ.
E O E O
ಪಾಪ ಅಮ್ಮ, ನೀನು ಸುಮ್ಮನೆ ಹಾಂ, ಅವ್ರು ಪರ್ಮಿಷನ್ ತಗೊಂಡಿದ್ದಾನ? ಕಾಂಡಕ್ಟ್ ರೂಲ್ಸ್ ಪರ್ಮಿಷನ್ ತಗೋಬೇಕಲ್ಲ. K C S conduct rules ಅಂತ ಗೊತ್ತಿದೆ ಹೋಗ್ಲಿ, ಗೊತ್ತಾ ಇಲ್ಲ?
ಸರ್ಕಾರಿ ನೌಕರ ಡೈರೆಕ್ಟರ್
ಹೌದಾ? ಸರ್ಕಾರನವ್ರು ಡೈರೆಕ್ಟರ್ ಎಲ್ಲ ಗೊತ್ತಿರ್ಬೇಕಲ್ಲ. ಭೈರವೇಶ್ವರ
ಅವನೇ ಮ್ಯಾನೇಜರ್ ಅದಕ್ಕೆ. ಏನಪ್ಪ, ಎಷ್ಟು ಮೆಟೀರಿಯಲ್ ಎಲ್ಲ ನಿನ್ನ ಕಂಟ್ರೋಲ್ ಯಾರು ಬೇರೆ ಹಾಂ ಮುಗಿಬಿಟ್ಟು.
ಮೇಡಮ್, ಒಂದು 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 ವರ್ಷ ಒಂದು ವರ್ಷ ಟೆನ್ ತೌಸಂಡ್.
ಪೇಮೆಂಟ್ ಪೆಂಡಿಂಗ್ ಇದೆ ಸರ್.
ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದೀನಿ?
ಅದು ಈ ಗ್ರಾಮ ಸಾಫ್ಟ್ವೇರ್ ಪ್ರಾಬ್ಲಮ್ ಅಪ್ಡೇಟ್ ಪ್ರಾಬ್ಲಮ್ ಆಗಿದೆ ಸರ್. ಒಂದೇ ಒಂದು ಪೇಮೆಂಟ್.